Janapada Siri channel ರಾಜಭಟ್ಟದ ಒಂದು ಚಾನೆಲ್ ಅದು. ಇವತ್ತು ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳ ಜನರ ಮೆ ಜನಮೆಚ್ಚಿದ ಒಂದು ಚಾನೆಲ್ ಆಗಿ ಕಾರ್ಯಾಚರಿಸ್ತಾ ಇದೆ. ನಾನು ಬಹಳ ಸಮಯದಿಂದ ಆ ಒಂದು ಚಾನೆಲನ್ನು ನಾನು ವೀಕ್ಷಣೆ ಮಾಡ್ತಾ ಇದ್ದೇನೆ. ಬೇರೆ ಬೇರೆ ಜನಪದಕ್ಕೆ ಸಂಬಂಧಪಟ್ಟಂಥ, ಇತರ ಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳನ್ನು ಈ ಒಂದು ಚಾನೆಲ್ ನಮಗೆ ಪರಿಚಯಿಸ್ತಾ ಇದೆ. ನಾವು ರಾಜ್ಯದಂತ ರಾಜ್ಯದಾದ್ಯಂತ ಎಲ್ಲೆಲ್ಲಿ ಈ ಒಂದು ಜಾನಪದ ಕಲೆಗಳಿದೆ ಅವರನ್ನೆಲ್ಲ ಹುಡುಕಿಕೊಂಡು ಹುಡುಕಿಕೊಂಡು ಹೋಗಿ ಈ ಚಾನೆಲ್ನಲ್ಲಿ ಪ್ರಸಾರಗೊಳಿಸ್ತಿರೋದು ಬಹಳ ಸಂತೋಷದ ವಿಚಾರ. ಇವತ್ತು ದೂರದ ಬೆಂಗಳೂರಿನಿಂದ ಇವತ್ತು ಸುಳ್ಯಕ್ಕೆ, ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕು, ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಈ ಒಂದು ಸುಳ್ಯ ತಾಲೂಕು. ಮೊದಲು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಸುಳ್ಯ ತಾಲೂಕಿಗೆ ಸೇರಿತು, ಇವಾಗ ಬೈಫರ್ಕೇಶನ್ ಆಗಿ ಅದು ಕಡಬ ತಾಲೂಕು ಅಂತ ಆಗಿದೆ. ಇಷ್ಟು ದೂರದಿಂದ ನನ್ನನ್ನು ಹುಡುಕಿಕೊಂಡು ಇವತ್ತು ಬಂದಿರತಕ್ಕಂಥ ನಿಮಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಮತ್ತು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಾನು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಸದಾನಂದ ಮಾವಜಿ. ನನ್ನ ಹುಟ್ಟೂರು ಸುಳ್ಯ. ನಾನು ವಿದ್ಯಾಭ್ಯಾಸ ಮಾಡಿರೋದು ಎಲ್ಲ ಸುಳ್ಯದಲ್ಲೇ. ಇವತ್ತು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಕೇಂದ್ರ ಕಚೇರಿ ಅದು ಮಡಿಕೇರಿಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಇದಕ್ಕೆ ಮಡಿಕೇರಿಯಲ್ಲಿ ಏಕೆ ಇದು ಅಂತೇಳಿದರೆ, ಕರ್ನಾಟಕ ಯಾವುದೇ ಒಂದು ಅಕಾಡೆಮಿ ಕಾರ್ಯಾಚರಿಸುವಂಥದ್ದು ಅದು ಜಿಲ್ಲಾ ಹೆಡ್ ಕ್ವಾರ್ಟರ್ಸಲ್ಲಿ. ಏಕೆಂತೇಳಿದರೆ ಕರ್ನಾಟಕದ ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕು ಮತ್ತು ಪುತ್ತೂರು ಈ ಭಾಗ ಹೆಚ್ಚಾಗಿ ಅರೆಭಾಷಿಕರು ವಾಸಿಸಿರ್ತಕ್ಕಂಥದ್ದು. ಅದೇ ರೀತಿ ಕೊಡ ಕೊಡಗಿನ ಭಾಗದಾದ್ಯಂತ ಅರೆಭಾಷಿಕರು ವಾಸಿಸ್ತಾ ಇದ್ದಾರೆ. ಈ ಎರಡು ಇದನ್ನು ಹತ್ತಿರ ನೋಡಿದರೆ ಸುಳ್ಯ ಮತ್ತು ಮಡಿಕೇರಿಯ ಆ ಭಾಗದ ಹತ್ತಿರ ಅದು ಕೊಡಗಿನ ಮಡಿಕೇರಿ ಆದ ಕಾರಣ, ಅದು ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಆಗಿರುವ ಕಾರಣ ಅಲ್ಲಿ ಅರೆಭಾಷೆ ಅಕಾಡೆಮಿಯ ಕೇಂದ್ರ ಕಚೇರಿಯನ್ನು ನಮ್ಮ ಪ್ರಾರಂಭದ ಅಧ್ಯಕ್ಷರು ದೇವಿಪ್ರಸಾದ್ ಸಂಪಾಜೆಯವರು ಅಲ್ಲಿ ಅದನ್ನು ಸ್ಥಾಪಿಸಿದರು. ಆನಂತರ ಅವರು ಪ್ರಥಮ ಅಧ್ಯಕ್ಷರು. ಆದ ನಂತರ ಕೊಳ್ಳ್ಯದ ಗಿರೀಶ್ ಅಂತೇಳಿ ಆವಾಗ ನಾನು ಅವರ ಪೀರಿಯಡಲ್ಲಿ ಸದಸ್ಯನಾಗಿ ಕೆಲಸ ನಿರ್ವಹಿಸಿದ್ದೇನೆ, ಅಕಾಡೆಮಿಯ ಸದಸ್ಯನಾಗಿ. ಆನಂತರ ಪಿ ಸಿ ಜಯರಾಮರು ಈ ಭಾಗದವರು, ಸುಳ್ಯದವರು, ಅವರು ಸಹ ಒಂದು ಅವಧಿಯಲ್ಲಿ ಕಾರ್ಯವನ್ನು ಮಾಡಿದ್ದಾರೆ. ನಂತರ ಕಜೆಗದ್ದೆ ಲಕ್ಷ್ಮೀನಾರಾಯಣ ಕಜೆಗದ್ದೆ ಅಂತೇಳಿ ನನ್ನಿಂದ ಹಿಂದೆ ಅಧ್ಯಕ್ಷರಾಗಿದ್ದವರು, ಅವರು ಸಹ ಈ ಭಾಗದವರು, ಸುಳ್ಯದವರು, ಅವರು ಸಹ ಭಾಳಷ್ಟು ಉತ್ತಮ ಕೆಲಸವನ್ನು ಎಲ್ಲರೂ ಮಾಡಿದ್ದಾರೆ. ನಂತರ ಐದನೇ ಅಧ್ಯಕ್ಷನಾಗಿ ನಾನು ಈ ಬ ಅಕಾಡೆಮಿಯಲ್ಲಿ ಕೆಲಸ ಮಾಡಲಿಕ್ಕೆ ನನಗೆ ಒಂದು ಸುಯೋಗ ಒದಗಿ ಬಂದಿದೆ. ಈಗಾಗಲೇ ಅದು ಅಕಾಡೆಮಿ ಪ್ರಾರಂಭ ಆಗಿರೋದು ಎರಡು ಸಾವಿರದ ಹನ್ನೊಂದು ಡಿಸೆಂಬರ್ ಹದಿನೈದನೇ ತಾರೀಕಿಗೆ. ಆ ಮೊದಲ ಒಂದು ಸಮಿತಿ ರಚನೆ ಆಗಿರೋದು ಎರಡು ಸಾವಿರದ ಹನ್ನೆರಡು ಮೇ ಹತ್ತೊಂಬತ್ತನೇ ಮೇ ಮೇ ಇಪ್ಪತ್ತೊಂಬತ್ತಕ್ಕೆ ಅದು ಮೊದಲ ಒಂದು ತಂಡ ರಚನೆ ಆಗಿರುವಂಥದ್ದು. ಆ ನಂತರ ಎಲ್ಲ ಇದರ ಮೂಲ ಉದ್ದೇಶ ಏನು ಅಂತೇಳಿದರೆ, ಅರೆಭಾಷೆ ಅಕಾಡೆಮಿಯ ಎಲ್ಲ ಕಡೆ ಈಗ ತುಳು ಸಾಹಿತ್ಯ ಅಕಾಡೆಮಿ, ಕೊಡವ ಸಾಹಿತ್ಯ ಅಕಾಡೆಮಿ, ಬ್ಯಾರಿ ಸಾಹಿತ್ಯ ಅಕಾಡೆಮಿ, ಕೊಂಕಣಿ ಸಾಹಿತ್ಯ ಅಕಾಡೆಮಿ. ಆದರೆ ಅರೆಭಾಷೆ ಅಕಾಡೆಮಿ ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಎರಡನ್ನು ಒಟ್ಟಿಗೆ ಸೇರಿಸಿ ನಮಗೆ ಈ ಅಕಾಡೆಮಿಯನ್ನು ರಚನೆ ಮಾಡಿದ್ದಾರೆ. ಅದೇ ಥರ ಇನ್ನೊಂದು ಅಕಾಡೆಮಿ ಸಹ ಇದೇ ಥರ ಭಾಷೆ ಮತ್ತು ಸಂಸ್ಕೃತಿ ಮತ್ತು ಸಾಹಿತ್ಯದ ಬಗ್ಗೆ ರಚನೆ ಮಾಡಿದ್ದಾರೆ. ನಮ್ಮ ಈ ಅಕಾಡೆಮಿ ಭಾಳಷ್ಟು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದೆ. ನನ್ನ ಅವಧಿಯಲ್ಲಿ ನನ್ನ ಅವಧಿಯಲ್ಲಿ ಅಂದರೆ ನಮ್ಮ ಈ ತಂಡ ಸುಮಾರು ಒಂದು ವರ್ಷ ಕಾರ್ಯ ನಾವು ಒಂದು ವರ್ಷ ಆಯಿತು ಆಯ್ಕೆ ಮಾಡಿ. ನನ್ನ ಆಯ್ಕೆ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಆಯಿತು. ಒಂದು ವರ್ಷ ಅವಧಿ ನನಗೆ ಆಯಿತು. ಆದರೆ ಚುನಾವಣೆಯ ನೀತಿ ಸಂಹಿತೆ ಇದ್ದ ಕಾರಣ ನನಗೆ ಮೂರು ವರ್ಷ ಮೂರು ತಿಂಗಳು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ನಂತರದ ದಿನಗಳಲ್ಲಿ ನಾವು ಭಾಳಷ್ಟು ಎಲ್ಲರ ಎಲ್ಲ ಸದಸ್ಯರ ಸಹಕಾರದಲ್ಲಿ ನಾವು ತುಂಬ ಭಾಳಷ್ಟು ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ನಮ್ಮದು ಮುಖ್ಯವಾಗಿ ಸಾಹಿತ್ಯ, ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥದ್ದು, ಸಾಹಿತ್ಯವನ್ನು ಬೆಳೆಸ್ತಕ್ಕಂಥದ್ದು, ಸಂಶೋಧನೆ ಮಾಡತಕ್ಕಂಥದ್ದು, ದಾಖಲೀಕರಣ ಮಾಡತಕ್ಕಂಥದ್ದು, ಇಂತಹ ಕೆಲಸಗಳನ್ನು ಅರೆಭಾಷೆ ಅಕಾಡೆಮಿ ಭಾಳಷ್ಟು ಶ್ರದ್ಧೆಯಿಂದ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಕಡೆ ಕೊಡಗಿನಾದ್ಯಂತ, ದಕ್ಷಿಣ ಕನ್ನಡದಾದ್ಯಂತ ಎಲ್ಲೆಲ್ಲಿ ಎಲ್ಲೆಲ್ಲಿ ಅರೆಭಾಷಿಕರು ಇದ್ದಾರೆ ಅಲ್ಲೆಲ್ಲ ನಾವು ಈ ಒಂದು ಕೆಲಸವನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಅದರಲ್ಲಿ ನಮ್ಮಲ್ಲಿ ಗಡಿನಾಡ ಉತ್ಸವ ಅಂತ ಹೇಳುವಂಥ ಹೊಸ ಒಂದು ಕಾನ್ಸೆಪ್ಟನ್ನು ನಾವು ತಂದಿದ್ದೇವೆ. ಗಡಿನಾಡ ಉತ್ಸವ ಅಂತೇಳಿದರೆ ಎಲ್ಲಿ ಗಡಿಭಾಗ ಇದೆ, ಅರೆಭಾಷಿಕರ ಗಡಿಭಾಗ, ಅದರ ಬ ಇದು ನಮ್ಮ ಕಾನ್ಸೆಪ್ಟ್ ಏನಂದರೆ ಅರೆಭಾಷಿಕರು ವಾಸಿಸ್ತಕ್ಕಂಥ ಕೊನೆಯ ಒಂದು ಭಾಗ. ನಮ್ಮಲ್ಲಿ ಭಾಗಮಂಡಲ ಇರ್ಬೋದು, ಇಲ್ಲಿ ನಮ್ಮ ಸುಳ್ಯದ ಗಡಿ ಭಾಗವಾದಂಥ ಕೇರಳದ ಬಂದೆಡ್ಕ ಇರ್ಬೋದು, ಚೆಯ್ಯಂಡಾಣೆ ಮಡಿಕೇರಿಯ ಕೊಡಗಿನ ಚೆಯ್ಯಂಡಾಣೆ ಇರ್ಬೋದು, ಕುಶಾಲನಗರ ಇರ್ಬೋದು. ಆ ಭಾಗದಲ್ಲಿ ಬೇರೆ ಭಾಷಿಕರ ಒಂದು ಪ್ರಾಬಲ್ಯ ಜಾಸ್ತಿ ಇರುವಾಗ ನಮ್ಮ ಅರೆಭಾಷಿಕರು ಅವರ ಭಾಷೆಗೆ ಇದು ಆಗಬಾರ್ದು ತೇಲುವ ಒಂದು ದೃಷ್ಟಿಯಿಂದ ಅಲ್ಲಿ ನಾವು ಗಡಿನಾಡ ಉತ್ಸವವನ್ನು ನಾವು ಬೇರೆ ಬೇರೆ ಸಾಹಿತ್ಯಿಕ ಕಾರ್ಯಕ್ರಮವಾಗಲಿ, ಸಂಸ್ ಸಂಸ್ಕೃತಿಗೆ ಸಂಬಂಧಪಟ್ಟ ಕಾರ್ಯಕ್ರಮ ಆಗಲಿ, ಅದು ಒಂದು ದಿವಸದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಸುಮಾರು ಐದು ನಾಲ್ಕು ಕಾರ್ಯಕ್ರಮಗಳನ್ನ ಪೂರೈಸಿ ಐದನೇ ಕಾರ್ಯಕ್ರಮ ಭಾಗಮಂಡಲದಲ್ಲಿ ನಾವು ನಾಳ್ದು ಏಪ್ರಿಲ್ ಹದಿನೈದನೇ ತಾರೀಕಿಗೆ ಮಂಗಳವಾರದ ದಿವಸ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ನಾವು ಆ ಕಾರ್ಯಕ್ರಮ ಆಗಲಿಕ್ಕಿದೆ. ಅದೇ ರೀತಿಯಲ್ಲಿ ಬಂದೆಡ್ಕದಲ್ಲಿ ಅಂದರೆ ನಮ್ಮ ಕೇರಳದ ಬಾರ್ಡ್ರ್ ಜಾಗ ಅಲ್ಲಿ ಅಲ್ಲಿ ಸಹ ನಾವು ಬಂದೇಡ್ಕದಲ್ಲಿ ಸಹ ಗಡಿನಾಡ ಉತ್ಸವವನ್ನು ಮಾಡಿದೆವು, ಕುಶಾಲನಗರದಲ್ಲಿಯೂ ಮಾಡಿದೆವು, ಚೆಯ್ಯಂಡಾಣೆಯಲ್ಲೂ ಮಾಡಿದೆವು. ಈಗ ನಾವು ಭಾಗಮಂಡಲದಲ್ಲಿ ನಾವು ಈ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ನಾವು ಪ್ರತಿ ವರ್ಷ ನಮ್ಮ ಅಕಾಡೆಮಿಯಿಂದ ಗೌರವ ಪ್ರಶಸ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಅದು ನಮ್ಮ ಅರೆಭಾಷಿಕೆ ಅರೆಭಾಷಿಕರಿಗೆ ಅರೆಭಾಷಿಕರು ಯಾರೆಲ್ಲ ಸಾಧನೆಯನ್ನು ಮಾಡಿದ್ದಾರೆ ಅಂಥವರಿಗೆ ಅಂಥವರನ್ನು ಗುರುತಿಸಿ ನಾವು ಪ್ರತಿ ವರ್ಷ ಮೂರು ಜನರಿಗೆ ನಾವು ಇಂತಹ ಗೌರವ ಪ್ರಶಸ್ತಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಈ ಬಾರಿ ಹಿಂದಿನ ಸರದಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರನೇ ಸರದಿಯಲ್ಲಿ ಸಮಿತಿ ಇಲ್ಲದ ಕಾರಣ ಆಗಿನ ಮೂರು ಜನರನ್ನು ಆಯ್ಕೆ ಮಾಡಿಕೊಂಡು ಈ ವರ್ಷದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಸರದಿಯಲ್ಲಿ ಮೂರು ಜನರನ್ನು ಆಯ್ಕೆ ಮಾಡಿಕೊಂಡು ನಾವು ಆರು ಜನರಿಗೆ ಗೌರವ ಪ್ರಶಸ್ತಿಯನ್ನು ನಾವು ಪ್ರದಾನ ಮಾಡಿದ್ದೇವೆ. ಅದರಲ್ಲಿ ಸುಳ್ಯ ಭಾಗದಿಂದಲೂ ಕೊಡಗು ಭಾಗದಿಂದಲೂ ನಾವು ಆಯ್ಕೆ ಪ್ರಕ್ರಿಯೆಯನ್ನು ಅತ್ಯಂತ ಸೂಕ್ತ ವ್ಯಕ್ತಿಗಳನ್ನ ಆಯ್ಕೆ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೇವೆ. ಅವರಿಗೆ ಐವತ್ತು ಸಾವಿರ ರೂಪಾಯಿಯ ಹಣದ ರೂಪದಲ್ಲಿ ಒಂದು ಕೊಡುವಂಥದ್ದು, ನಂತರ ಅವರಿಗೆ ಪ್ರಶಸ್ತಿ ಪತ್ರ ಮೊಮೆಂಟ್ಗಳನ್ನು ಕೊಟ್ಟು ಅವ್ರನ್ನ ಗೌರವ ಗೌರವಿಸ್ತಕ್ಕಂಥ ಕೆಲಸ ಆಗಿದೆ. ಅದೇ ರೀತಿ ನಾವು ಪುಸ್ತಕಗಳನ್ನ ಯಾರೆಲ್ಲ ಲೇಖಕರು, ಅರೆಭಾಷಿಕ ಲೇಖಕರು ಯಾರೆಲ್ಲ ಪುಸ್ತಕಗಳನ್ನ ನಮಗೆ ಬರೆದು ಬರೆದು ಅಕಾಡೆಮಿಗೆ ಕಳಿಸಿಕೊಟ್ಟಲ್ಲಿ ಅವರ ಎಲ್ಲ ಪುಸ್ತಕಗಳನ್ನ ನಾವು ಆಯ್ಕೆ ಸಮಿತಿ ಇದೆ ನಮ್ಮಲ್ಲಿ, ಪುಸ್ತಕ ಪ್ರಕಟಣಾ ಸಮಿತಿ ಇದೆ. ಆ ಪುಸ್ತಕ ಪ್ರಕಟಣಾ ಸಮಿತಿಯ ಮುಖಾಂತರ ಆ ಎಲ್ಲ ಪುಸ್ತಕಗಳನ್ನ ನಾವು ಪರಿಶೀಲಿಸಿ ಅರ್ಹ ಪುಸ್ತಕಗಳನ್ನ ನಾವು ಈ ಸಲ ನಾವು ಅದನ್ನು ಬಿಡುಗಡೆ ಮಾಡಿದ್ದೇವೆ. ಅದರಲ್ಲಿ ಸುಮಾರು ಹನ್ನೆರಡು ಪುಸ್ತಕವನ್ನು ಈ ಸಲ ಬಿಡುಗಡೆ ಮಾಡಿದ್ದೇವೆ. ಅದೇ ರೀತಿ ಈ ಹಿಂದಿನ ನಮ್ಮ ಅಧ್ಯಕ್ಷರುಗಳು ಲಕ್ಷ್ಮೀನಾರಾಯಣ ಕಜೆಗದ್ದೆ ಇರ್ಬೋದು, ಅದಕ್ಕಿಂತ ಹಿಂದೆ ಪಿ ಸಿ ಜಯರಾಮರ ಅವಧಿಯಲ್ಲಿ ಇರ್ಬೋದು, ಸುಮಾರು ಹನ್ನೆರಡು ಸಂಶೋಧನಾ ಪ್ರಬಂಧಗಳನ್ನು ತಯಾರು ಮಾಡಿದರು. ಆದರೆ ಅದು ಪ್ರಿಂಟ್ ಆಗದೆ, ಪ್ರಕಟ ಆಗದೆ ಉಳಿಕೆಯಾಗಿತ್ತು. ಅದನ್ನು ನಮ್ಮ ಈ ಒಂದು ಅವಧಿಯಲ್ಲಿ ನಾವು ಅದನ್ನು ಮುದ್ರಣ ಮಾಡಿ ನಾವು ಪ್ರಕಟಣೆ ಮಾಡಿದ್ದೇವೆ. ಅದರ ಜೊತೆಗೆ ನಾವು ಎಸ್ ಸಿ ಎಸ್ ಟಿಗಳಿಗೆ, ಯಾರು ಅರೆಭಾಷಿಕರಿಗೆ ಅರೆಭಾಷೆ ಮಾತನಾಡತಕ್ಕಂಥ ಎಸ್ ಸಿ ಎಸ್ ಟಿ ಸಮುದಾಯ ಏನಿದೆ ಅವರ ಕುಲ ಕಸುಬಿಗೆ ಒಂದು ಉಪಯೋಗ ಆಗುವ ರೀತಿಯಲ್ಲಿ ಅವರಿಗೆ ವಾದ್ಯ ಪರಿಕರ ಇರ್ಬೋದು ಅಥವಾ ಇತರ ಪರಿಕರಗಳನ್ನು ಅವರಿಗೆ ಕೊಡುವುದರ ಮುಖಾಂತರ ಅವರ ಅವರನ್ನು ಒಂದು ಆರ್ಥಿಕವಾಗಿ ಒಂದು ಮೇಲೆತ್ತುವಂತಹ ಕೆಲಸವನ್ನು ನಾವು ಅಕಾಡೆಮಿ ಮಾಡ್ತಾಯಿದೆ. ಈ ಬಾರಿ ಸುಮಾರು ನಾಲ್ಕು ಜನ ನಾಲ್ಕು ತಂಡಗಳಿಗೆ ನಾವು ಈ ಇಂತಹ ಒಂದು ಇದನ್ನು ಪರಿಕರಗಳನ್ನು ನಾವು ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮದು ಈ ಅರೆಭಾಷೆ ಅಂತ ಹೇಳ್ತಕ್ಕಂಥದ್ದು ಅದು ಮೂಲತಃ ಗೌಡ್ರುಗಳ ಭಾಷೆ ಇರ್ಬೋದು, ಆದರೆ ಈಗ ಜಾತಿಯನ್ನು ಮೀರಿ ಅದು ಎಲ್ಲ ಜಾತಿಯವರು ಮಾತನಾಡತಕ್ಕಂಥ ಅದೊಂದು ಪ್ರಾದೇಶಿಕ ಭಾಷೆ, ಆಡು ಭಾಷೆ. ಈಗ ಅದಕ್ಕೆ ರಾಜ್ಯ ಮಟ್ಟದ ಅದಕ್ಕೆ ಒಂದು ಮನ್ನಣೆ ದೊರೆತಿದೆ ಅಂತೇಳಿದರೆ ನಮಗೆ ಸಂತೋಷ ಆಗ್ತಾ ಇದೆ. ಈ ಅರೆಭಾಷಿಕರು ಆ, ಹೆಚ್ಚಾಗಿ ಅವರು ಆ, ಎಲ್ಲ ಭಾಗದಲ್ಲಿ ಇರತಕ್ಕಂಥವರು. ನಮ್ಮ ಆ, ಮೈಸೂರಲ್ಲಿ ಇರ್ಬೋದು, ಬೆಂಗಳೂರಿನಲ್ಲಿ ಇರ್ಬೋದು, ಆ, ಬೇರೆ ಬೇರೆ ಆ, ರಾ- ಹೊರ ರಾಜ್ಯದಲ್ಲಿ ಇರ್ಬೋದು, ನಮ್ಮ ಡೆಲ್ಲಿ ದೆಹಲಿಯಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ ವಾಸಿಸ್ತಾ ಇದ್ದಾರೆ. ಅಲ್ಲಿ ಅವರ ಅವರ ಸಂಸ್ಕೃ ಅವರಿಗೆ ಈ ಇಂತಹ ಸಂಸ್ಕೃತಿಯನ್ನು ಬೆಳೆಸುವ ನಿಟ್ಟಿನಲ್ಲಿ, ಸಾಹಿತ್ಯವನ್ನು ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ನಾವು ಆ ಭಾಗದಲ್ಲಿ ಸಹ ನಾವು ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ನಾವು ಆ, ಬ- ಬದ್ಧರಾಗಿದ್ದೇವೆ. ಮುಂದಿನ ಅವಧಿಯಲ್ಲಿ ನಾವು ಆ, ಮುಂದಿನ ಅಕಾಡೆಮಿ ವರ್ಷದಲ್ಲಿ ನಾವು ಬೇರೆ ಬೇರೆ ಕಡೆ ನಾವು ಈ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ನಾವು ರೂಪುರೇಷೆಯನ್ನು ಸಿದ್ಧಪಡಿಸಿಕೊಂಡು ಕೊಂಡಿದ್ದೇವೆ. ಆ, ಅತ್ಯಂತ ಯಶಸ್ವಿಯಾಗಿ ಈ ಒಂದು ಆ, ಆರ್ಥಿಕ ಶಿಸ್ತಿನಿಂದ ನಮ್ಮ ಈ ಅಕಾಡೆಮಿ ನಡೀತಾ ಇದೆ ಅಂತೇಳಿದರೆ ನಮಗೆ ಸಂತೋಷ ಆಗ್ತಾ ಇದೆ. ಆ, ಒಳ್ಳೆಯ ರಿಜಿಸ್ಟರ್ ಇದ್ದಾರೆ, ಒಳ್ಳೆಯ assistant A D assistant director ಇದ್ದಾರೆ, ಆ, ನಮಗೆ ಜೆ ಡಿ ಅವರು ಇದ್ದಾರೆ. ಅದೇ ರೀತಿಯಲ್ಲಿ ನಮಗೆ ಒ- ಉತ್ತಮ ಆದಂಥ ಸ್ಟಾಫುಗಳು, ನಮ್ಮ ಸಿಬ್ಬಂದಿಗಳು ಒಳ್ಳೆಯ ರೀತಿಯ ಕೆಲಸ ಮಾಡುವ ಕಾರಣ ಈ ಒಂದು ಆ, ಆರ್ಥಿಕ ಶಿಸ್ತಿಂದ ನಮ್ಮ ಒಂದು ಅಕಾಡೆಮಿ ಕಾರ್ಯಾಚರಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಾ ಇದೆ.
ಈ ಅರೆ ಭಾಷೆ ಅಂದ್ರೇನು? ಅರೆ ಭಾಷೆ ಕನ್ನಡಕ್ಕೆ ಹೊರತುಪಡಿಸಿ ಅರೆ ಭಾಷೆ ಅಂದರೆ ಅದು ಯಾವ ಪ್ರಾಕಾರ, ಅದು ಹೇಗಿರುತ್ತೆ ಕೇಳಲಿಕ್ಕೆ, ಮತ್ತು ಅದನ್ನು ಮಾತಾಡ್ತಕ್ಕಂಥ ಜನಾಂಗ ಯಾವ, ಸ್ವಲ್ಪ ವಿವರಣೆ ಮಾಡಿ ಹೇಳಿ.
ಈಗ ಅರೆಭಾಷೆ ಅಂತ ಹೇಳಿದರೆ ಅದು ಅದರದ್ದೇ ಆದ ಒಂದು ಭಾಷೆ, ಅದು ಅದು ಕನ್ನಡದ ಉಪಭಾಷೆ ಅಲ್ಲ. ಅರೆಭಾಷೆ ಅರೆಭಾಷೆಯೇ ಅಂದರೆ ಅದು ಮೂಲತಃ ಆ, ಮೂಲ ನಿ- ಗೌಡರ ಮೂಲ ನಿವಾಸಿಗಳಿಂದಲೇ ಅದು ಮಾತಾಡ್ತಾ ಬರತಕ್ಕಂಥ ಅದು ಆ, ಆ ಭಾಷೆ. ಅದು ಈ ಭಾಗದಲ್ಲಿ ಈಗ ಪ್ರಾದೇಶಿಕವಾಗಿ ಅದು ಅದು ಆ, ಅದು ಮ- ಆಡು ಭಾಷೆಯಾಗಿ ಅದು ಅಭಿವೃದ್ಧಿಯಾಗಿದೆ. ಆ, ನಮ್ಮ ಸುಳ್ಯ ಭಾಗ ಇರ್ಬೋದು, ಪುತ್ತೂರು ಇರ್ಬೋದು, ಕಡಬ ಇರ್ಬೋದು, ಕೊಡಗಿನ ಆ, ಬೇರೆ ಬೇರೆ ಸ್ಥಳದಲ್ಲಿ ಈ ಭಾಷೆಯನ್ನು ಮಾತನಾಡತಕ್ಕಂಥ ಗೌಡ ಜನಾಂಗದವರು ಇದ ಇದರ ಮೂಲ ಆ, ಭಾಷಿಕರು. ಆ, ಅದು ಈಗ ಏನಾಗಿದೆ ಅಂತೇಳಿದರೆ ಎಲ್ಲ ಈಗ ಮುಸ್ಲಿಮ್ ಮುಸ್ಲಿಮ್ಸ್ ಇರ್ಬೋದು, ಬೇರೆ ಆ, ಹಿಂದುಳಿದ ವರ್ಗದವರು, ಎಲ್ಲರ ಎಲ್ಲರೂ ಮಾತನಾಡತಕ್ಕಂಥ ಸುಳ್ಯ ಭಾಗದಲ್ಲಿ ಎಲ್ಲ ಸ್- ಆ, ಸಮಾಜದ ಅವರು ಮಾತನಾಡತಕ್ಕಂಥ ಭಾಷೆಯಾಗಿ ಇದು ಹೊರಹೊಮ್ಮಿದೆ. ಅದಕ್ಕೆ ನಾನೀಗ ಈಗಾಗಲೇ ಹೇಳಿದ ಹಾಗೆ ಅದೊಂದು ರಾಜ್ಯ ಮಟ್ಟದ ಆ, ಭಾಷೆ, ಅರೆಭಾಷೆ. ಅದು ಯಾವುದೇ ಕನ್ನಡದ ಉಪಭಾಷೆಯಾಗಲಿ ಯಾವುದು ಆ, ಅಲ್ಲ. ಅದು ಹೇಗಿರ್ತದೆ ಅಂದರೆ ಕನ್ನಡಕ್ಕೆ ಸಾಮ್ಯವಾಗಿ ಇದೆ. ಅದು ಕನ್ನಡಕ್ಕೆ ಕನ್ನಡದ ಒಂದು ಅಕ್ಷರದಲ್ಲಿ ಅದು ವ್ಯತ್ಯಾಸ ಆಗಿ ಮಾತಾಡ್ತಕ್ಕಂಥ ಭಾಷೆ ಅದು.
ಹೇಗಿರುತ್ತೆ? ಒಂದೆರಡು ನಿಮಿಷ ಮಾತಾಡಿ ತೋರಿಸಿ.
ಈಗ ಆ, ನೀವು ಈಗ ಬೆಂಗಳೂರಿಂದ ಬಂದಲ್ರಿ, ಅಷ್ಟು ದೂರಿಂದ ನೀವು ನಮ್ಮ ನನ್ನ ಹುಡುಕಿಕೊಂಡು ಬಂದಲ್ರಿ ಇಲ್ಲಿ ಅರೆಭಾಷೆ ಅಧ್ಯಕ್ಷರ. ಆ, ನೀವು ಆ, ಸುಳ್ಯಕ್ಕೆ ಬಾಕಡ ಸುಮಾರು ಪ್ಲೇಸ್ಗಳ ಸು ಸುಮಾರು ಸ್ಥಳನ ನೋಡಿಕೊಂಡು ಬಂದಲ್ರಿ. ಈ ಥರ ಅದು ಭಾಷೆ ಸ್ವಲ್ಪ ಆ, ವಾರೆಯಾಗಿ ಕನ್ನಡಕ್ಕೆ ಸಾಮ್ಯತೆ ಇದೆ ಅದು, ಆ ಥರ ಈ ಭಾಷೆ ಇದೆ.
ಏನು ವಿಶೇಷ ಈ ಭಾಷೆಯ ವಿಶೇಷ ಏನು ಅಂತ?
ಭಾಷೆ ಅಂದರೆ ಅದರಲ್ಲಿ ಆ ಭಾಷೆಯನ್ನು ಮಾತನಾಡಲಿಕ್ಕೆ ಒಂದು ಥರದ ಪ್ರೀತಿ, ಆ ಭಾಷೆ ಮಾತಾಡುವಾಗ ಅದು ಪ್ರೀತಿ ಬರ್ತದೆ, ಆ ಥರ ಅದನ್ನು ಬೆಳೆಸಿದ್ದಾರೆ. ಆ, ಅದರದ್ದೇ ಆದ ಸಂಸ್ಕೃತಿ ಇದೆ ಅದಕ್ಕೆ, ಭಾಷೆಗೆ ಅದರದ್ದೇ ಆದ ಸಂಸ್ಕೃತಿ ಇದೆ. ಆ, ಆ ರೀತಿಯಲ್ಲಿ ಅದರದ್ದೇ ಆದ ಸಾಹಿತ್ಯ ಇದೆ, ಭಾಳಷ್ಟು ಸಾಹಿತ್ಯ ಇದೆ ಅದಕ್ಕೆ. ಆ, ಹಾಗೆ ಈ ಭಾಷೆ ಬೆಳೆದು ಬಂದಿದೆ.
ಅರೆ ಭಾಷೆಗೆ ಲಿಪಿ ಉಂಟಾ?
ಅರೆ ಭಾಷೆಗೆ ಲಿಪಿ ಇಲ್ಲ, ಇಲ್ಲ.
ಲಿಪಿ ಇಲ್ಲ ಅಂದರೆ ಕನ್ನಡ ಬಳಸ್ತೀರಾ ಅಥವಾ ತುಳು?
ಕನ್ನಡ ಕನ್ನಡ ಬಳಸ್ತಾ ಇದ್ದೇವೆ, ಈಗ ಕನ್ನಡ ಬಳಸ್ತಾ ಇದ್ದೀವಿ. ಆದರೆ ಅದನ್ನು ನಾವು ಬರೆಯುವಾಗ ಕನ್ನಡದಲ್ಲೇ ಬರಿತೇವೆ, ಆದರೆ ನಾವು ಮಾತಾಡುವ ರೀತಿಯಲ್ಲಿ ಬರಿತೇವೆ. ಅದನ್ನು ಮಾತಾಡುವ ರೀತಿ ಈಗ ಅರೆಭಾಷೆ, ಈಗ ನಾವು ಹೋದ್ಯನ, ನೀವು ಹೋಗುತ್ತೀರಾ ಅಂತ ಹೇಳೋದಕ್ಕೆ ಹೋದಿ ಹೋಗುತ್ತೀರಾ ಅಂತ ನಾವು ಹೇಳ್ತೇವಲ್ಲ, ಅದನ್ನು ಹೋದಿಯಾಣ ಅಂತ ನಾವು ಹೇಳ್ತೇವಲ್ಲ, ಅದು ಸ್ವಲ್ಪ ವಾರೆ ಆಗಿದೆ ಅದು, ಆ ಥರ ಇದೆ. ಅದನ್ನು ಆ ರೀತಿಯೇ ಬರಿತೇವೆ ನಾವು. ಪುಸ್ತಕ ಬರೆಯುವಾಗ ಆಗಲಿ ಯಾವುದರಲ್ಲಿ ಅರೆಭಾಷೆಯಲ್ಲೇ ಬರಿತೇವೆ ನಾವು. ಆದರೆ ಅಕ್ಷರ ಕನ್ನಡದಲ್ಲಿ ಇರ್ತದೆ ಅದು. ಅದಕ್ಕೆ ಅದರದ್ದೇ ಆದ ಲಿಪಿ ಇಲ್ಲ, ಇಷ್ಟರವರೆಗೆ ಇಲ್ಲ.
ಈ ಯಾವ್ಯಾವ ಕರ್ನಾಟಕ ರಾಜ್ಯದ ಯಾವ್ಯಾವ ಜಿಲ್ಲೆಗಳಲ್ಲಿ ಅರೆಭಾಷೆ ಬಳಕೆಯಲ್ಲಿದೆ?
ದಕ್ಷಿಣ ಕನ್ನಡದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಿಗೆ ಹೆಚ್ಚಿನ ಭಾಷೆ, ಹೆಚ್ಚು ಜನರು ಮಾತನಾಡುವ ಭಾಷೆ ಅರೆಭಾಷೆ. ಅದರಲ್ಲಿ ಸುಳ್ಯದಲ್ಲಿ ತೊಂಬತ್ತು ಶೇಕಡ ಜನ ಈ ಅರೆಭಾಷೆಯನ್ನು ಬಳಕೆ ಮಾಡ್ತಾ ಇದ್ದಾರೆ. ಅದು ಗೌಡರುಗಳು ಮಾತ್ರ ಅಲ್ಲ, ಇತರ ಜಾತಿಯವರು ಸೇರಿ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಬ ಕೊಡಗಿನಲ್ಲಿ ಏನಾಗಿದೆ ಅಂದರೆ ಭಾಗಮಂಡದಲ್ಲಿ ಭಾಗಮಂಡಲದಲ್ಲಿ ಹೆಚ್ಚು ಮಾತಾಡ್ತಾರೆ, ಹೆಚ್ಚು ಜನ ಭಾಗಮಂಡಲ ಭಾಗದಲ್ಲಿ ಮಾತಾಡ್ತಾರೆ. ಅದೇ ರೀತಿ ದೇ ಅಲ್ಲಿ ಬೇರೆ ಬೇರೆ ಕುಶಾಲನಗರ ಇರ್ಬೋದು, ಅಲ್ಲಿ ಬೇರೆ ಬೇರೆ ಕಡೆ ಅದೇ ಊರಲ್ಲಿ ಅರೆಭಾಷೆ ಅಲ್ಲದೆ ಕನ್ನಡ ಮಾತಾಡುವವರಾಗಲಿ ಬೇರೆ ಭಾಷೆ ಮಾತನಾಡುವವರು ಅಲ್ಲಿ ಇಲ್ಲ.
ಏನು ಸಂಸ್ಕೃತಿ ಕನ್ನಡ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಸಂಸ್ಕೃತಿ ಅಥವಾ ಕನ್ನಡ ಭಾಷೆಗಳಿಗೆ ಸಂಬಂಧಪಟ್ಟ ಹಾಗೆ ಅರೆಭಾಷೆಯ ಕೊಡುಗೆ ಏನು ಈ ಕ ಸಂಸ್ಕೃತಿಗೆ ಅಂತ?
ಅರೆಭಾಷೆ ಅಂತೇಳಿದರೆ ಅರೆಭಾಷೆಗೆ ಅದರದೇ ಆದ ಸಂಸ್ಕೃತಿ ಇದೆ. ಈಗ ಮದುವೆ ಮಾಡುವಂಥ ಕ್ರಮ ಇರ್ಬೋದು, ಅಥವಾ ದೈವಾರಾಧನೆ ಇರ್ಬೋದು. ಅದೇ ಅದೇ ಅದರಲ್ಲಿ ಬೇರೆ ಬೇರೆ ಜಾತಿಯವರನ್ನು ಸೇರಿಕೊಂಡು ಆ ಮದುವೆ ಕಾರ್ಯಕ್ರಮಕ್ಕೆ ಈಗ ಹತ್ತು ಕುಟುಂಬ ಹದಿನೆಂಟು ಗೋತ್ರ ಅಂತ ಇದೆ. ಅಂದರೆ ಆ ಬೇರೆ ಅಷ್ಟು ಹದಿನೆಂಟು ಸಮಾಜದವರು ಸೇರಿಕೊಂಡು, ಅರೆಭಾಷಿಕ ಸಮಾಜದವರು ಸೇರಿಕೊಂಡು ಆಗತಕ್ಕಂಥ ಮದುವೆ ಕಾರ್ಯಕ್ರಮ ಇರ್ಬೋದು. ಅದಕ್ಕೆ ಅದರದೇ ಆದ ಸಂಸ್ಕೃತಿ ಇದೆ, ಅದರದೇ ಆದ ಸಾಹಿತ್ಯ ಇದೆ. ಈಗ ಸೋಬಾಣೆ ಇರ್ಬೋದು, ಸೋಬಾಣೆ ಹಾಡು ಇದೆ ಅಲ್ಲ, ಅದೇ ಅದು ಈ ಭಾಗದಲ್ಲಿ ಅರೆ ಸೋಬಾಣೆ ಭಾಳಷ್ಟು ಬಳಕೆ ಆಗ್ತಾ ಇದೆ ಮದುವೆ ಕಾರ್ಯಕ್ರಮದಲ್ಲಿ ಆಗಲಿ.
ಪಾರ್ದನ ಅಲ್ಲ,
ಪಾರ್ದನ ದೈವಾರಾಧನೆಗೆ ಪಾರ್ದನ, ಸೋಬಾಣೆ ಮದುವೆ ಕಾರ್ಯಕ್ರಮಗಳಿಗೆ ಸೋಬಾಣೆ ಹಾಡನ್ನು ಹಾಡ್ತಾಯಿದ್ದೆ. ಅದು ಅರೆಭಾಷೆಯಲ್ಲೂ ಇದೆ, ಭಾಳಷ್ಟು ಇಲ್ಲ.
ಅರೆಭಾಷೆ ಸೋಬಾನೆ.
ಆದರೆ ಅರೆಭಾಷೆಯಲ್ಲೂ ಇತ್ತೀಚಿನ ದಿನಗಳಲ್ಲಿ ಈ ಅಕಾಡೆಮಿ ಪ್ರಾರಂಭ ಆದ ನಂತರ ಅರೆಭಾಷೆಯಲ್ಲಿ ಸಹ ಈ ನಮ್ಮ ಸೋಬಾಣೆ ಹಾಡುಗಳು ಇದೆ, ಪಾರ್ದನೂ ಇದೆ.
ಈಗ ಬೇರೆ ಅನ್ಯ ಭಾಷೆ ಕನ್ನಡ ಬಾ ಮಾತಾಡ್ತಕ್ಕಂಥ ಕನ್ನಡಿಗರು ಅಥವಾ ಬೇರೆ ಜನ ನಿಮ್ಮ ಅರೆಭಾಷೆಯನ್ನು ಕಲಿಬೇಕು ಅಥವಾ ಓದಬೇಕು, ಸಂಶೋಧನೆ ಅಧ್ಯಯನ ಮಾಡಬೇಕಂದ್ರೆ ಸಾಹಿತ್ಯಗಳು ಎಲ್ಲಿ ಸಿಗ್ತವೆ?
ಪುಸ್ತಕ ನಮ್ಮ ಅಕಾಡೆಮಿಯಲ್ಲಿ ಲೈಬ್ರರಿ ಇದೆ. ನಾವು ಬೇರೆ ಬೇರೆ ಶಾಲೆಗಳಿಗೆ ಲೈಬ್ರರಿಯನ್ನು ಈ ಅರೆಭಾಷೆ ಪುಸ್ತಕಗಳನ್ನ ಕೊಡ್ತಾ ಇದ್ದೇವೆ, ಪ್ರತಿ ಶಾಲೆಗೆ ಕೊಡ್ತಾ ಇದ್ದೇವೆ. ಹೆಚ್ಚಿನ ಶಾಲೆಯಲ್ಲಿ ಈಗ ಎಲ್ಲ ಪುಸ್ತಕಗಳನ್ನ ಕೊಟ್ಟಿದ್ದೇವೆ ನಾವು. ಇನ್ನೂ ಉಳಿಕೆಯಾದ ಲೈಬ್ರರಿಗಳಿಗೆಲ್ಲ ಕೊಡ್ತಾ ಇದ್ದೇವೆ. ನಮ್ಮದೇ ಒಳ್ಳೆಯ ಲೈಬ್ರರಿ ಇದೆ, ಸಂಶೋಧನಾ ಗ್ರಂಥಗಳಿದ್ದಾವೆ, ಎಲ್ಲ ಲೇಖಕರು ಬರೆದಿರತಕ್ಕಂಥ ಒಳ್ಳೊಳ್ಳೆ ಪುಸ್ತಕ ಇದೆ, ಚಾರಿತ್ರಿಕವಾಗಿ ಬರೆದಿರತಕ್ಕಂಥ ಪುಸ್ತಕಗಳು ಇವೆ.
ಒಳ್ಳೆಯ ಲೈಬ್ರರಿ ಇದೆ.
ಹೇಗೆ ಹುಟ್ಟಿರ್ಬೋದು ಈ ಅರೆಭಾಷೆ? ಅಥವಾ ಈ ನೀವು ತಿಳಿಸಿದಾಗ ಈ ಗೌಡ ಜನಾಂಗಕ್ಕೆ, ಈ ಪ್ರಾದೇಶಿಕ ಮಟ್ಟದ ಗೌಡ ಜನಾಂಗಕ್ಕೆ ಈ ಅರೆಭಾಷೆ, ಈ ಅರೆಭಾಷೆಯ ಹುಟ್ಟು, ಅದರ ಜನನ ಹೇಗಾಗಿರ್ಬೋದು, ಯಾರಿಂದ ಬಂದಿರ್ಬೋದು ಅಂತ ನಿಮ್ಗೆ ಅನ್ಸುತ್ತಾ?
ಇದು ಮಾತಾಡಿ ಮಾತಾಡಿ ಬಂದಿರತಕ್ಕಂಥ, ಬೈ ಪ್ರಾಕ್ಟೀಸ್ ಬಂದಿರತಕ್ಕಂಥ ಭಾಷೆ ಇದು.
ಅಂದರೆ ಯಾವ್ದಾದ್ರು
ಬೇರೆ ಕಡೆಯಿಂದ ಬಂದವರು ಅಂತ ಹೇಳ್ತಾರೆ,
ರಾಜಮನೆತನಗಳಿಂದ ಬಂದಿರತಕ್ಕಂಥ ಭಾಷೆನ ಆ ಥರ
ಅದೇ ಆ ಥರ ಇದೆ. ಬೇರೆ ಕಡೆಯಿಂದ ಅಂದರೆ ಬೇರೆ ನಮ್ಮ ಉತ್ತರ ಭಾಗದಿಂದ ಬಂದವರು ಈ ಅರೆಭಾಷೆಯನ್ನು ಮೊದಲಿಂದಲೇ ಮಾತಾಡ್ತಾ ಇದ್ದು ಮಾತಾಡ್ತಾ ಇದ್ದು ಅದು ಈಗ ಅಭಿವೃದ್ಧಿಯಾಗಿದೆ, ಭಾಷೆ ಅಭಿವೃದ್ಧಿಯಾಗಿದೆ, ಒಂದಷ್ಟು ಪ್ರಚಾರ ಆಗಿದೆ. ಹಾಗೆ ಭಾಷೆ ಒಳ್ಳೆಯ ರೀತಿಯಲ್ಲಿ ಬೆಳೆದಿದೆ. ಈಗ ನಾವು ನಮ್ಮ ಅದ್ ಅಕಾಡೆಮಿಗೆ ಅದರದ್ದೇ ಆದ ಅನುದಾನ ಸ ನಮಗೇನು ಶಾಸನಬದ್ಧ ಅನುದಾನ ಅಂತ ಹೇಳ್ತೇವೆ, ಅದು ನಮಗೆ ಎಲ್ಲ ಅಕಾಡೆಮಿಗೆ ಒಂದೇ ಥರ ನಮಗೆ ಬರ್ತದೆ. ಅದರಲ್ಲಿ ನಮಗೆ ಕ್ರಿಯಾಯೋಜನೆಗಳನ್ನ ಮಾಡಿಕೊಂಡು ನಮಗೆ ಆ ರೀತಿಯಲ್ಲಿ ನಾವು ಅದನ್ನು ಬಳಕೆ ಮಾಡ್ತಾ ಇರುವಂಥದ್ದು. ಆದರೆ ನಾವು ವಿಶೇಷ ಅನುದಾನವನ್ನು ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೇವೆ. ಅದು ಕೆಲವು ಸಂದರ್ಭದಲ್ಲಿ ನಮಗೆ ಸರ್ಕಾರ ಅದನ್ನು ಮಂಜೂರು ಮಾಡ್ತದೆ. ಏಕೆಂದರೆ ನಮಗೆ ಸ್ಥಳ ಅರೆಭಾಷಿಕರ ಪ್ರದೇಶದಲ್ಲಿ ಅರೆಭಾಷಿಕರ ಚಟುವಟಿಕೆಗಳನ್ನ ಮಾಡ್ತಕ್ಕಂಥ ಜಾಗಕ್ಕೆ ಇರ್ಬೋದು, ಅಥವಾ ನಮ್ಮ ಅರೆಭಾಷಿಕರು ಸ್ವಾತಂತ್ರ್ಯ ಹೋರಾಟಗಾರರು ಗುಡ್ಡಮನೆ ಅಪ್ಪಯ್ಯಗೌಡ ಇರ್ಬೋದು, ಅರೆಭಾಷಿಕ ಕೆದಂಬಾಡಿ ರಾಮೇಗೌಡ ಇರ್ಬೋದು. ಈಗಾಗಲೇ ಮಂಗಳೂರಲ್ಲಿ ಅದಕ್ಕೆ ಇದಾಗಿದೆ, ಯಾವುದು ಸ್ಟ್ಯಾಚ್ಯೂ ಆಗಿದೆ. ಮಂಗ್ ಮಡಿಕೇರಿಯಲ್ಲಿ ಸ್ಟ್ಯಾಚ್ಯೂ ಇದೆ ಗುಡ್ಡಮನೆ ಅಪ್ಪಯ್ಯಗೌಡರದ್ದು. ಇಂತಹ ಸ್ಟ್ಯಾಚ್ಯೂಗಳಿಗೆ ಇರ್ಬೋದು ಅಥವಾ ಅದರ ಪಾರ್ಕಿಂಗಿಗೆ ಇರ್ಬೋದು, ಇದಕ್ಕೆ ನಾವು ವಿಶೇಷ ಅನುದಾನ ಸರ್ಕಾರ ಕೇಳಿದಾಗ ಮಂಜೂರು ಮಾಡ್ತಾರೆ. ಈಗ ನಮ್ಮಲ್ಲಿ ನಮ್ಮದೇ ಆದ ಕೋಲಾಟಗಳಿದೆ, ಅರೆಭಾಷಿಕ kolata ಇದೆ, ಪಾರ್ದನಗಳಿದೆ. ನಾನು ಈಗಾಗಲೇ ಒಂದು ಸಲ ಉಲ್ಲೇಖ ಮಾಡಿದ್ದೇನೆ. ಆ ರೀತಿ ಅರೆಭಾಷಿಕರಿಗೆ ಮನೋರಂಜನೆ ಕೊಡತಕ್ಕಂಥ ಕಾರ್ಯಕ್ರಮಗಳು ಭಾಳಷ್ಟು ನಮ್ಮ ನಮ್ಮ ಇದರಲ್ಲಿ ಇದೆ.
ಹುಲಿ ವೇಷ ಉಂಟ ನಿಮ್ಮಲ್ಲಿ?
ಹುಲಿ ವೇಷ ಇದೆ. ಹುಲಿ ವೇಷ ಅಂದರೆ ಅದು ಎಲ್ಲ ಭಾಷಿಕರು ಅದನ್ನು ವೇಷ ಮಾಡ್ತಾರೆ. ನಮ್ಮಲ್ಲಿ ಹೆಚ್ಚಾಗಿ ದೈವಾರಾಧನೆ, ನಾವು ಕೇರಳ ಬಾರ್ಡ್ರ್ ಆದ ಕಾರಣ ನಮ್ಮ ಕೇರಳದಿಂದ ಮತ್ತು ಇಲ್ಲಿಗೆ ಈ ದೈವಾರಾಧನೆಯಲ್ಲಿ ಸಾಮ್ಯತೆ ಇದೆ ಇಲ್ಲಿಗೂ ಅಲ್ಲಿಗೂ. ಇಲ್ಲಿ ಎಲ್ಲರೂ ಅರೆಭಾಷೆ ಮಾತಾಡುವರೇ. ಈಗ ದೈವ ಕಟ್ಟುವವರು ಸಹ ಅರೆಭಾಷೆ ಮಾಡ್ತಾರೆ. ಅದಕ್ಕೆ ಪ ಇರತಕ್ಕಂಥ ಪರಿಚಾರಕರು ಯಾರೆಲ್ಲ ಇದ್ದಾರೆ ಎಲ್ಲರೂ ಅರೆಭಾಷೆ ಮಾತಾಡುವವರೇ ಇದ್ದಾರೆ ನಮ್ಮ ಇದರಲ್ಲಿ.
ಕಲೆಗಳು ಶ್ರೀಮಂತವಾಗಿದ್ದಾವೆ ನಿಮ್ಮ ರಾಜ್ಯದಲ್ಲಿ.
ಕಲೆಗಳು ಭಾಳಷ್ಟು ಶ್ರೀಮಂತವಾದ ಕಲೆಗಳು ಇದೆ ನಮ್ಮಲ್ಲಿ. ಅವರನ್ನೆಲ್ಲ ಬೆಳಕಿಗೆ ತರಲಿಕ್ಕೆ ನಮ್ಮ ಅರೆಭಾಷೆ ಅಕಾಡೆಮಿ ಭಾಳಷ್ಟು ಪ್ರಯತ್ನವನ್ನು ಮಾಡ್ತಾಯಿದೆ. ನಾವು ಈಗ ಮೂವತ್ತನೇ ತಾರೀಕಿಗೆ ಐನ್ಮನೆ ಕಾನ್ಸೆಪ್ಟಲ್ಲಿ ಒಂದು ಕಾರ್ಯಕ್ರಮ, ಐನ್ಮನೆ ಕಾರ್ಯಕ್ರಮವನ್ನು ಸುಳ್ಯದಲ್ಲಿ ಕುಡೆಕಲ್ ಐನ್ಮನೆ ಕಾರ್ಯಕ್ರಮ ಅಂತ ಮಾಡ್ತಾಯಿದ್ದೇವೆ. ಅಂದರೆ ನಮ್ಮ ಈ ಭಾಗದಲ್ಲಿ ಐನ್ ಮನೆಗಳು ಜಾಸ್ತಿ ಇದೆ. ಅಂದರೆ ತರವಾಡು ಮನೆ, ಐನ್ ಮನೆ, ಆ ಥರ ನಮ್ಮಲ್ಲಿ ಮನೆಗಳು ಅಂದರೆ ಗುಂಪು, ಎಲ್ಲ ಕುಟುಂಬ ವ್ಯವಸ್ಥೆ. ಈ ಐನ್ ಮನೆ ಅಂದರೆ ಒಂದು ಕುಟುಂಬ ವ್ಯವಸ್ಥೆ ಅದು. ಆ ಕುಟುಂಬ ವ್ಯವಸ್ಥೆಯ ಒಳಗಡೆ ನಾವೆಲ್ಲ ಸೇರ್ತೇವೆ. ಅಲ್ಲಿ ನಮ್ಮ ಸಂಸ್ಕೃತಿಯನ್ನು ನಾವು ಅಲ್ಲಿ ಬಿಂಬಿಸ್ತೇವೆ. ಈ ಮುಖಾಂತರ ನಾವು ಐನ ಮನೆಗೆ ಪ್ರೋತ್ಸಾಹ ಕೊಟ್ಟಾಗ ಅಲ್ಲಿ ಅದು ಮುಂದಿನ ಜನಾಂಗಕ್ಕೆ ಅಲ್ಲಿ ಅದು ಪಸರಿ ಮುಂದೆ ಹೋಗ್ತದೆ, ಪಸರಿಸ್ತದೆ ಅಂತ ಹೇಳೋ ಉದ್ದೇಶದಿಂದ ಐನ ಮನೆ ಕಾರ್ಯಕ್ರಮವನ್ನು ಸಹ ನಾವು ನಮ್ಮ ಇಡೀ ಅರೆಭಾಷಿಕರು ವಾಸಿ ಎಲ್ಲೆಲ್ಲ ಐನ ಮನೆ ಉಂಟು ಅಲ್ಲೆಲ್ಲ ಕಾರ್ಯಕ್ರಮವನ್ನು ನಾವು ಹಾಕಿಕೊಳ್ತಾ ಇದ್ದೇವೆ. ಈಗ ನಮ್ಮ ಈ ಅರೆಭಾಷೆ ಅಕಾಡೆಮಿಯನ್ನು ಹುಟ್ಟು ಹಾಕಿದವರು ಡಿ ವಿ ಸದಾನಂದ ಗೌಡರು. ಅವರು ಮುಖ್ಯಮಂತ್ರಿ ಆಗಿರುವ ಸಂದರ್ಭದಲ್ಲಿ ಈ ಅರೆಭಾಷೆ ಅಕಾಡೆಮಿ ಸ್ಥಾಪನೆ ಆಯಿತು. ಅವರು ಸ್ವತಃ ಅರೆಭಾಷಿಕರೇ. ಅದೇ ರೀತಿಯಲ್ಲಿ ಇವರು ಬೋಪಯ್ಯರು, ಅವರು ಸ್ಪೀಕರ್ ಆಗಿರುವ ಸಂದರ್ಭದಲ್ಲಿ ಈ ಕೆ ಜಿ ಬೋಪಯ್ಯ ಅವರು ಅವರು ಅವರ ಕೊಡುಗೆ ಬಹಳಷ್ಟು ಇದೆ ಈ ಅಕಾಡೆಮಿ ಆಗಲಿಕ್ಕೆ.
ಕೆ ಜಿ ಬೋಪಯ್ಯ
ಅದಲ್ಲದೆ ಈ ಊರಿನ ಮತ್ತು ಕೊಡಗಿನ, ಸುಳ್ಯ ಮತ್ತು ಕೊಡಗಿನ ಭಾಗದ ಎಲ್ಲ ಸಮಾಜದ ನಾಯಕರುಗಳು ಇದಕ್ಕೆ ಭಾಳಷ್ಟು ತ್ಯಾಗವನ್ನು ಮಾಡಿದ್ದಾರೆ, ಒಂದು ಅಕಾಡೆಮಿ ಆಗಬೇಕು ಅಂತ ಹೇಳುವ ದೃಷ್ಟಿಯಿಂದ. ಆ ಲೆಕ್ಕ ಆ ರೀತಿಯಲ್ಲಿ ಈ ಅಕಾಡೆಮಿ ಆಗಿದೆ. ನಮಗೆ ಭಾಳ ಸಂತೋಷ ಇದೆ. ಆ ರೀತಿಯಲ್ಲಿ ನಮ್ಮ ಅಕಾಡೆಮಿ ಅರೆಭಾಷೆ ಬೆಳೀತಾ ಇದೆ ಅಂತ ನಮ್ಮ. ಮತ್ತು ಇನ್ನೊಂದು, ನಮ್ಮ ಯೂನಿವರ್ಸಿಟಿಯಲ್ಲಿ ಇದಕ್ಕೆ ಒಂದು ಇದು ಸಂಶೋಧನಾ ಕೇಂದ್ರ ಅಂತ ಮಾಡಿದ್ದಾರೆ.
ಯಾವ ಯೂನಿವರ್ಸಿಟಿನಲ್ಲಿ?
ಮಂಗಳೂರು ಯೂನಿವರ್ಸಿಟಿಯಲ್ಲಿ ಸಂಶೋಧನಾ ಕೇಂದ್ರ ತೆರೆದಿದ್ದಾರೆ, ಅಧ್ಯಯನ ಕೇಂದ್ರ ಅಧ್ಯಯನ ಕೇಂದ್ರ ಅರೆಭಾಷೆ ಅಧ್ಯಯನ ಕೇಂದ್ರ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಆಗಿದೆ.
ಅರೆಭಾಷೆ ಸಂಶೋ ಅಧ್ಯಯನ ಕೇಂದ್ರ.
ಅಂದರೆ ಒಂದು ಭಾಷೆಯನ್ನು ಉಳಿಸಲಿಕ್ಕೆ, ಒಂದು ಭಾಷೆಯನ್ನು ಉಳಿಸಿದರೆ ಒಂದಷ್ಟು ಜನಾಂಗ ಉಳಿತದೆ, ಸಂಸ್ಕೃತಿ ಉಳಿತದೆ, ಸಾಹಿತ್ಯ ಉಳಿತದೆ ಅಂತ ಹೇಳುವ ಒಂದು ಸರ್ಕಾರದ ಒಂದು ಚಿಂತನೆ ಏನಿದೆ, ಅದರಿಂದಾಗಿ ಈ ಅಕಾಡೆಮಿಗಳು ಎಲ್ಲ ಕೆಲಸವನ್ನು ಮಾಡಬೇಕಾಗ್ತದೆ. ಎಲ್ಲ ಅಕಾಡೆಮಿಗಳು ಈ ದೃಷ್ಟಿಯನ್ನು ಇಟ್ಟುಕೊಂಡೇ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ, ಭಾಷೆಯನ್ನು ಬೆಳೆಸಲಿಕ್ಕೆ, ಅದರಿಂದಾಗಿ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ, ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಸಾಧ್ಯ ಇದೆ. ನಮಗೆ ಅನುದಾನ ಭಾಳಷ್ಟು ಅನುದಾನ ಇದೆ ನಮ್ಮ ಹತ್ರ. ಅಂದರೆ ನಮಗೆ ಸ್ವಲ್ಪ ಅನುದಾನಗಳು ಜಾಸ್ತಿ ಇತ್ತು ಹಿಂದಿನ ಅವಧಿಯಲ್ಲಿ, ಉಳಿಕೆ ಹಣ ನಮ್ಮ ಈ ಅನುದಾನ, ಮತ್ತು ಈ ವರ್ಷದ್ದು ಪೂರ್ತಿ ಅನುದಾನ ನಮಗೆ ಬರ್ತಾ ಬಂದಿದೆ. ಸಿದ್ದರಾಮಯ್ಯರ ಸರ್ಕಾರ, ನಮ್ಮ ಸಂಸ್ಕೃತಿ ಸಚಿವ ತಂಗಡಿಗೆ ಅವರ ಒಂದು ನೇತೃತ್ವದ ಒಂದು ತಂಡ ಇವತ್ತು ಸಂಸ್ ಸಚಿವರಾಗಿ ಅವರು ಈ ಸಂಸ್ಕೃತಿಗೆ ಬೇಕಾದಂಥ ಭಾಳಷ್ಟು ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಅತಿ ಹೆಚ್ಚು ಅಕಾಡೆಮಿಯನ್ನು ಬೆಂಗಳೂರಿಗೆ ಕರೆಸಿಕೊಂಡು ವಿಧಾನಸೌಧದಲ್ಲಿ ಮೀಟಿಂಗ್ ಮಾಡುವ ಮುಖಾಂತರ ನಮ್ಮ ಪ್ರೋಗ್ರೆಸ್ ರಿವ್ಯೂ ಮಾಡ್ತಾಯಿದ್ದಾರೆ. ಪ್ರತಿ ತಿಂಗಳು ರಿವ್ಯೂ ಆಗ್ತಾಯಿದೆ, ಏನೆಲ್ಲ ಕೆಲಸಗಳನ್ನ ಮಾಡ್ತಾಯಿದ್ದೀರಿ ಅಂತೇಳಿ. ಅದು ನಮಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. ಈ ಹಿಂದೆ ಅಷ್ಟರ ಮಟ್ಟಿಗೆ ಇರಲಿಲ್ಲ, ಈಗ ನಾ ಹಿಂದೆ ಸದಸ್ಯರಾಗಿರುವಾಗ ಅಷ್ಟು ಇರಲಿಲ್ಲ, ಈಗ ನನಗೆ ಅದು ತೋರ್ತಾ ಇದೆ. ಅವರಿಗೆ ಸಿದ್ದರಾಮಯ್ಯರಿಗೆ, ಮುಖ್ಯಮಂತ್ರಿಗೆ ಸಿದ್ದರಾಮಯ್ಯವರಿಗೆ ಇರ್ಬೋದು, ನಮ್ಮ ಸಚಿವರಿಗೆ ತಂಗಡಿಗೆ ಭಾಳಷ್ಟು ಇದರ ಬಗ್ಗೆ ಆಸಕ್ತಿ ಇದೆ, ಈ ಭಾಷೆಯನ್ನು ಬೆಳೆಸಲಿಕ್ಕೆ ಅಂತ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ನಮ್ಮಲ್ಲಿ ಇವರು ಚಂದ್ರಶೇಖರ ಪೇರಾಳ್ ಅಂತ ಇದ್ದಾರೆ, ಚಂದ್ರವತಿ ಬಡ್ಡಡ್ಕ ಇದ್ದಾರೆ, ತೇಜಕುಮಾರ್ ಬಡ್ಡಡ್ಕ ಅಂತ ಇದ್ದಾರೆ, ನಮ್ಮಲ್ಲಿ ಗೋಪಾಲ್ ಪೆರಾಜೆ ಅಂತ ಇದ್ದಾರೆ, ಮೂ ಇವರು ವಿನೋದ್ ಮೂಡಗದ್ದೆ ಅಂತಿದ್ದಾರೆ, ಲತಾ ಕುದ್ಪಾಜೆ ಅಂತಿದ್ದಾರೆ, ಅಲ್ಲಿ ಪೊನ್ನಚ ಮೋಹನ್ ಪೊನ್ನಚನ ಅಂತಿದ್ದಾರೆ, ಮತ್ತು ಸಂದೀಪ್ ಅಂತ ಇದ್ದಾರೆ, ಮತ್ತು ಇವರು ಲ ನಮ್ಮ ಸೂದನ ಈರಪ್ಪ ಅಂತ ಇದ್ದಾರೆ, ಪ್ರಕಾಶ್ ಅಂತ ಇದ್ದಾರೆ. ಹಾಗೆ ನಾವು ತಂಡೋಪದಲ್ಲಿ ಒಳ್ಳೆಯ ಒಂದು ಬ್ಯಾಚ್ ಇದೆ ನಮ್ಮ ಹತ್ರ. ಎಲ್ಲ ಸಾಹಿತ್ಯಿಕವಾಗಿ ಪ್ರಬುದ್ಧರಿದ್ದಾರೆ. ಅದರಲ್ಲಿ ಎಲ್ಲ ರೀತಿಯ ಕೆಲಸ ಮಾಡತಕ್ಕಂಥ ಒಂದು ಒಟ್ಟಿಗೆ ಸೇರಿ ಕೆಲಸ ಮಾಡತಕ್ಕಂಥ ವ್ಯಕ್ತಿಗಳು ನಮ್ಮಲ್ಲಿ ಇದ್ದಾರೆ.
Strong team.
ಒಳ್ಳೆಯ ಸ್ಟ್ರಾಂಗ್ ಟೀಮ್. ಆದ ಕಾರಣ ನಾನು ಈ ಹತ್ತು ತಿಂಗಳಲ್ಲಿ ನಾನು ನಮಗೆ ಇಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳುವಂಥ ಒಂದು ಖುಷಿ ನಮಗೆ ಇದೆ. ಕುಣಿತಗಳು, ನಾಟಿ ಕುಣಿತಗಳು ಇದ್ದಾವೆ. ಕುಲ ಕಸುಬು ಮಾಡುವವರು ಬೇರೆ ಬೇರೆ ರೀತಿಯ ಕುಣಿತಗಳು, ಎಲ್ಲರೂ ಒಂದೇ. ನಾವು ಒಕ್ಕಲಿಗರು ಇದೆಲ್ಲ ಒಂದೇ. ಆದರೆ ಈ ಭಾಗದಲ್ಲಿ ಅರೆಭಾಷೆ ಮಾತಾಡ್ತಾರೆ, ಆ ಭಾಗದಲ್ಲಿ ಕನ್ನಡ ಮಾತಾಡ್ತಾರೆ. ನಾವೆಲ್ಲ ಒಂದೇ, ಒಕ್ಕಲಿಗರೇ ಎಲ್ಲ,
ಅಂದರೆ ಈಗ ಬಯಲುಸೀಮೆಯ ಒಕ್ಕಲಿಗರಿಗೂ ಅಂದರೆ ಮೈಸೂರಿನ ಮಂಡ್ಯದ ಒಕ್ಕಲಿಗರಿಗೂ ಒಂದೇ.
ಎಲ್ಲ ಒಂದೇ ಒಂದೇ ಎಲ್ಲ ಒಂದೇ. ಬಾ ಈ ಪ್ರಾದೇಶಿಕವಾಗಿ ಇಲ್ಲಿ ಅರೆಭಾಷೆ ಮಾತಾಡ್ತಾರೆ, ಅಲ್ಲಿ ಕನ್ನಡ ಮಾತಾಡ್ತಾರೆ, ಅಷ್ಟೇ ವ್ಯತ್ಯಾಸ.
ನೀವು ಅವರಿಗೆ ಹೆಣ್ಣು ಕೊಡೋದು ತರೋದು ಮಾಡ್ತೀರಾ?
ಓ ಹೆಣ್ಣು ಕೊಡೋದು ಇದೆ, ಹೆಣ್ಣು ತರೋದು ಇದೆ, ಭಾಳಷ್ಟು ಇದೆ, ಭಾಳಷ್ಟು ಆಗಿದೆ.
ಅಂದರೆ ನಿಮ್ಮದು ಕನ್ನಡದ ಕನ್ನಡ ಕರ್ನಾಟಕದಲ್ಲಿ ಒಕ್ಕಲಿಗ ಸಮುದಾಯದಲ್ಲಿ ಒಂದು ವೈವಿಧ್ಯತೆಯನ್ನು ತುಂಬಿರ್ತಕ್ಕಂಥ ಒಂದು ಭಾಷೆ ಅರೆಭಾಷೆ ಅಂತ ಅಲ್ವಾ?
ಹೌದು ಹೌದು, ವೈವಿಧ್ಯತೆಯಲ್ಲಿ ಏಕ್ ಅರೆಭಾಷೆಯಲ್ಲಿ ಸಿನಿಮಾ ಇಲ್ಲ, ಶಾರ್ಟ್ ಫಿಲ್ಮೆಲ್ಲ ಉಂಟು.
ಸಿನಿಮಾ ಬಂದಿದೆಯಾ ಅರೆಭಾಷೆಯಲ್ಲಿ?
ಕಾಮಿಡಿ ಫಿಲ್ಮ್ ಇದೆ, ಕಾಮಿಡಿ ಸೀನ್ ಅಂತೇಳಿ ನಾವು ಮಾಡಿದ್ದೇವೆ ಈ ಸಲ.
ಅಕಾಡೆಮಿ ಸಪೋರ್ಟ್ ಮಾಡಿ ಒಂದು ಸಿನಿಮಾ ಮಾಡಿಸಿ, ಅಂದರೆ ಜಾಗತಿಕ ಮಟ್ಟದಲ್ಲಿ ಭಾಷೆಯನ್ನು ಬಳಸೋಕ್ಕೆ.
ಅಲ್ಲಲ್ಲ, ಮುಂದೆ ಬಂದಿದ್ದಾರೆ. ನಾವೀಗ ನಮಗೆ ಕೆಲಸ ಮಾಡಲಿಕ್ಕೆ ಈಗ ಒಂಬತ್ತು ತಿಂಗಳಾಯ್ತಷ್ಟೇ.
ಹೌದು.
ಅಂದರೆ ಒಂದು ವರ್ಷ ಆದ್ರೂ ನಮ್ಮ ಮೂರು ತಿಂಗಳು ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಹತ್ರ ಒಳ್ಳೊಳ್ಳೆ ಯೋಜನೆಗಳುಂಟು. ಫಿಲ್ಮ್, ಶಾರ್ಟ್ ಫಿಲ್ಮ್ ಇರ್ಬೋದು, ಫಿಲ್ಮ್ ಇರ್ಬೋದು, ನಾಟಕ ಇರ್ಬೋದು, ದಾಖಲೀಕರಣ ಇರ್ಬೋದು, ಇದನ್ನೆಲ್ಲ ನಾವು ಮಾಡಲಿಕ್ಕೆ ನಮ್ಮ ಹತ್ರ ಯೋಜನೆಗಳಿದೆ. ಅದನ್ನು ಮುಂದಿನ ದಿನಗಳೇ ಮಾಡಿ ತೋರಿಸ್ತೇವೆ. ಈಗ ನಮ್ಮ ಕನ್ನಡ, ನಮ್ಮ ಕರ್ನಾಟಕದ ಭಾಷೆ ಕನ್ನಡ ಭಾಷೆ. ಈ ಕನ್ನಡ ಭಾಷೆಯ ಜೊತೆಗೆ ಉಪಭಾಷೆಗಳು ಎಲ್ಲೆಲ್ಲ, ಈಗ ಕೊಂಕಣಿ ಭಾಷೆ ಇರ್ಬೋದು, ತುಳು ಇರ್ಬೋದು, ಅಥವಾ ಕೊಡವ ಇರ್ಬೋದು, ಎಲ್ಲ ಭಾಷೆಗಳನ್ನು ಪ್ರೀತಿಸುವ ಜೊತೆಗೆ ಅರೆಭಾಷೆಯನ್ನು ಸಹ ಬೆಳೆಸಿ ನಾವು ಒಟ್ಟಿಗೆ ಸಹಬಾಳ್ವೆನ ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಎಲ್ಲ ವೀಕ್ಷಕರ ಹತ್ರ ನಾನು ತುಂಬು ಹೃದಯದಿಂದ ಬೇಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. janapada siri ಚಾನೆಲ್ನವರು ಇಂತಹ ಒಳ್ಳೊಳ್ಳೆ ಕಾ ಕಾರ್ಯಕ್ರಮಗಳನ್ನ ಈ ಚಾನೆಲ್ನ ಮುಖಾಂತರ ನೀಡ್ತಾ ಇದ್ದಾರೆ. ಇವರ ಈ ಚಾನೆಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಇವರಿಗೆ ಆಶೀರ್ವಾದವನ್ನು ಮಾಡಬೇಕು. ಜನತೆ ಒಳ್ಳೆಯ ರೀತಿಯಲ್ಲಿ ಈ ಒಂದು ಚಾನೆಲ್ನ ಬಳಕೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೇನೆ.
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲಣ್ಣ ಕೋಲೆ ಚಿನ್ಮಾಯಾರು.